ಬೇಸಿಗೆ ಕಾಲ ಬಂತು ಅಂದರೆ ಸಾಮಾನ್ಯವಾಗಿ ಬಾಯಾರಿಕೆ, ಬಳಲಿಕೆ ಈ ಥರ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತೆ ನಮ್ಮಲ್ಲಿ ಅಲ್ವಾ? ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ, ದಾಹ ತೀರಲ್ಲ. ಹಾಗಾಗಿ ಬೇಸಿಗೆ ಕಾಲಕ್ಕೆ ಅಂತಲೇ ಕೆಲವೊಂದು ಹಣ್ಣುಗಳು ಕೂಡ ಮಾರ್ಕೆಟಿಗೆ ಬರುತ್ತೆ. ದ್ರಾಕ್ಷಿ ಆಗಿರ್ಬೋದು, ವಾಟರ್ಮೆಲನ್ ಆಗಿರ್ಬೋದು, ಹೀಗೆ ಹಲವಾರು ನಾನಾ ಬಗೆಯ ಹಣ್ಣುಗಳು ಮಾರ್ಕೆಟಲ್ಲಿ ಸಿಗುತ್ತೆ ನಮಗೆ. ಆದರೆ ನಿಮಗೆ ಗೊತ್ತಿದೆಯಾ ಈ ಹಣ್ಣುಗಳನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ ಅನ್ನೋದು? ಹೌದು, ನಿಜ. ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ನೀವು ತಿಂತಾ ಇರೋ ಕಲ್ಲಂಗಡಿ ಹಣ್ಣಿಗೆ ಕೃತಕವಾಗಿ ಇಂಜೆಕ್ಷನ್ ಕೊಟ್ಟು ಹಣ್ಣು ಮಾಡ್ತಿದ್ದಾರೆ. ಯಾವುದು ಕೂಡ ನ್ಯಾಚುರಲ್ ಆಗಿ ಹಣ್ಣಾಗಕ್ಕೆ ಬಿಡ್ತಾ ಇಲ್ಲ. ಕಲ್ಲಂಗಡಿ ಹಣ್ಣಿನ ಬಣ್ಣ ಕೆಂಪು ಮಾಡೋದಕ್ಕೆ, ಹಳದಿ ಮಾಡೋದಕ್ಕೆಲ್ಲ ಆರ್ಟಿಫಿಷಿಯಲ್ ಕಲರಿಂಗ್ ಏಜೆಂಟ್ಸ್ ಯೂಸ್ ಮಾಡ್ತಾರೆ, ಮೆಥನಾಲ್ ಯೂಸ್ ಮಾಡ್ತಾರೆ, ಕ್ರೋಮೇಟ್ ಯೂಸ್ ಮಾಡ್ತಾರೆ, ಕಾರ್ಬೈಡ್, ಆಕ್ಸಿಟಾಸಿನ್, ಹೀಗೆ ಬೇಗ ಹಣ್ಣಾಗೋದಕ್ಕೆ ಅಥವಾ ಕಲ್ಲಂಗಡಿ ಹಣ್ಣು ಬೆಳೆಯುವಾಗನೇ ದಪ್ಪ ಬೆಳಿಬೇಕಂತ ಹೇಳಿ ಅದಕ್ಕೆ ತುಂಬಾ ನಾನಾ ಬಗೆಯ ಕೆಮಿಕಲ್ಸ್ ಯೂಸ್ ಮಾಡಿ ಅದನ್ನ ಬೆಳೆಸೋದು. ಹಿಂಗೆ ಬೆಳೆಸೋಂಥ ಕಲ್ಲಂಗಡಿ ಹಣ್ಣನ್ನು ನಾವು ತಿನ್ನೋದ್ರಿಂದ ಆರೋಗ್ಯ ಸಮಸ್ಯೆಗಳು ಬರೋದಿಲ್ವಾ? ಈ ಥರ ಕೆಮಿಕಲಿ ರೈಪನ್ಡ್ ಫ್ರೂಟ್ಸ್ಗಳನ್ನ ತಿನ್ನೋದ್ರಿಂದ ಯಾವ್ಯಾವ ರೀತಿ ಸಮಸ್ಯೆಗಳು ಬರುತ್ತೆ ಗೊತ್ತಾ? ಕಿಡ್ನಿ ರಿಲೇಟೆಡ್ ಆಗಿರ್ಬೋದು, ಕ್ಯಾನ್ಸರ್ ರಿಲೇಟೆಡ್ ಆಗಿರ್ಬೋದು, ಅಥವಾ ಡೈಜೆಷನ್ ರಿಲೇಟೆಡ್ ಸಮಸ್ಯೆಗಳು ಬರುತ್ತೆ. ನಾವು ಯೋಚನೆ ಮಾಡ್ತಾ ಇರ್ತೀವಿ, ಅರೆ ನಾನು ಮನೆಯಲ್ಲೇ ದಿನ ಅಡುಗೆ ಮಾಡ್ಕೊಂಡು ತಿನ್ನೋದು, ಹೊರ್ಗಡೆ ಎಲ್ಲೂ ಹೋಗಿ ತಿನ್ನಲ್ಲ, ಜೊತೆಗೆ ದಿನದಲ್ಲಿ 3-4 ಬಗೆಯ ಹಣ್ಣುಗಳನ್ನ ತಿಂತೀವಿ, ಅದು ಇದು ಅಂತ ಎಲ್ಲ. ಆದರೂ ಹೇಗಪ್ಪ ಈ ಥರ ಆರೋಗ್ಯ ಸಮಸ್ಯೆಗಳು ಬಂದ್ಬಿಡುತ್ತೆ ಅಂದ್ಬಿಟ್ಟು ನೋಡಿದರೆ ಈ ಥರ ಡೈಲಿ ನಾವು ತಿನ್ನೋ ಊಟದಲ್ಲೇ, ತಿನ್ನೋ ಹಣ್ಣುಗಳಲ್ಲೇ ಈ ಥರ ಕಲಬೆರಕೆ ಆಗ್ತಾ ಇರೋದ್ರಿಂದ. ಹಾಗೆ ಯೋಚನೆ ಮಾಡ್ತಾ ಹೋದರೆ ನಮಗೆ ತಿನ್ನೋದಕ್ಕೆ ಅಂತ ಏನೋ ಆಪ್ಷನ್ನು ಕೂಡ ಸಿಗಲ್ಲ ಅಲ್ವಾ? ಎಲ್ಲದರಲ್ಲೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಾರೆ. ಆದರೆ ಇದರಿಂದ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೂ ಕೂಡ ಸೊಲ್ಯೂಷನ್ ಇದೆ. ಏನು ಗೊತ್ತಾ? ಹೊರ್ಗಡೆಯಿಂದ ಯಾವಾಗಲೂ ಅಷ್ಟೇ ಏನಾದರೂ ವೆಜಿಟೇಬಲ್ಸ್, fruits ಇವುಗಳೆಲ್ಲ ತಗೊಂಡು ಬಂದರೆ ಅದನ್ನು ಉಪ್ಪು ನೀರಲ್ಲಿ ವಾಶ್ ಮಾಡಬೇಕು, ಮತ್ತು ಬೇಕಿಂಗ್ ಸೋಡಾ ಇದೆರಡನ್ನು ಹಾಕಿ ವಾಶ್ ಮಾಡಬೇಕು. ಇದೆರಡು ಹಾಕಿ ವಾಶ್ ಮಾಡೋದ್ರಿಂದ ಅದ್ರ ಮೇಲೆ ಯೂಸ್ ಮಾಡಿದಂಥ ಕೆಮಿಕಲ್ಸ್ಗಳ ಎಫೆಕ್ಟು ಕಮ್ಮಿ ಆಗುತ್ತೆ. ಮತ್ತು ಪ್ಯಾಕ್ಡ್ ಐಟಮ್ಸ್ ಅಂತೂ ತಗೊಂಡೇ ಬರಬೇಡಿ. ವೆಜಿಟೇಬಲ್ಸ್ ಆಗಲಿ fruits ಆಗಲಿ ಕಟ್ ಮಾಡಿ ಪ್ಯಾಕ್ ಮಾಡೆಲ್ಲ ಇಟ್ಟಿರ್ತಾರೆ ಹೊರ್ಗಡೆ ಮಾರ್ಕೆಟಲ್ಲಿ, ಅದನ್ನು ಮಾತ್ರ ತಗೊಂಡೇ ಬರಬೇಡಿ. ಎಸ್ಪೆಷಲಿ ಹಣ್ಣುಗಳು ತಗೊಳ್ಳೋವಾಗ ಮುಂಚೆನೇ ಚೆಕ್ ಮಾಡಿ ತಗೊಳ್ಳಿ. ಹಣ್ಣಿನ ಮೇಲ್ಭಾಗದಲ್ಲಿ ಬೂದ್ ಬೂದ್ ಬಣ್ಣಕ್ಕೆ ಅಥವಾ ಯೆಲ್ಲೋ ಕಲರ್ ಬಣ್ಣದಲ್ಲಿ ಏನಾದರೂ ಪುಡಿ ಪುಡಿ ಥರ ಇದ್ದರೆ ಆ ಥರದನ್ನಂತೂ ತಗೋಬೇಡಿ. ಮತ್ತು ಹಣ್ಣಿನ ಮಧ್ಯಭಾಗದಲ್ಲಿ ಅಥವಾ ಸೈಡಲ್ಲೆಲ್ಲಾದರೂ ತೂತ ಇದ್ದರೆ ಅಥವಾ ಏನಾದರೂ ಒಡೆದೋಗೋ ಥರ ಇದ್ದರೆ ಆ ಥರ ಫ್ರೂಟ್ಸ್ಗಳನ್ನ ತಗೋಬೇಡಿ.
ಮತ್ತು ಹಣ್ಣಿನ ಮೇಲ್ಭಾಗದಲ್ಲಿ ತುಂಬಾ ವ್ಯಾಕ್ಸ್ ಹಾಕಿರ್ತಾರೆ, ಎಸ್ಪೆಷಲಿ ಆ್ಯಪಲ್ಗೆ. ಸೊ ಅದನ್ನು ತಗೊಳ್ಳುವಾಗ ಆ್ಯಪಲ್ ನಿಮಗೆ ತುಂಬ ಶೈನಿಂಗ್ ಆಗಿದ್ರೆ, ಅದು ಈವನ್ ಕಲ್ಲಂಗಡಿ ಹಣ್ಣು ಅಷ್ಟೇ ತುಂಬ ಶೈನಿಂಗ್ ಆಗಿ ಕಂಡ್ರೆ ಆ ಥರ ಹಣ್ಣುಗಳನ್ನ ತಗೋಬೇಡಿ. ಯಾವಾಗಲೂ ನ್ಯಾಚುರಲ್ ಆಗಿ ಗ್ರೋ ಆಗೋಂಥ ಫ್ರೂಟ್ಸ್ಗಳು ಅಷ್ಟು ಶೈನಿಂಗ್ ಶೈನಿಂಗ್ ಆಗಿ ಇರಲ್ಲ. ನೀವು ಆ್ಯಪಲ್ ತಂದು ಅದನ್ನು ಫ್ರಿಜ್ಜಲ್ಲಿ ಅಥವಾ ಮನೆಯಲ್ಲಿ ಹಾಗೆ ಒಂದು 3-4 ಡೇಸ್ ಇಟ್ಬಿಟ್ರೆ ತಿಂದೇನೆ ಅದ್ರ ವ್ಯಾಕ್ಸ್ ನಿಮಗೆ ಜಸ್ಟ್ ನೈಫ್ ಅಥವಾ ಸ್ಪೂನ್ ತೊಗೊಂಡು ಮೇಲ್ಗಡೆ ಹೀಗೆ ಒಂದು ರೌಂಡ್ ಹೀಗೆ ತೆಗೆದ್ರೆ ವ್ಯಾಕ್ಸ್ ಬರುತ್ತೆ ಗೊತ್ತಾ. ಈ ಥರ ಟಿಪ್ಸ್ಗಳನ್ನ ಬಳಸ್ಕೊಂಡು ನೀವು fruits ತಗೊಳ್ಳೋವಾಗ ಸ್ವಲ್ಪ ಚೂಸ್ ಮಾಡಿ ತಗೊಳ್ಳಿ ಅಷ್ಟೇ, ಅದು ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಮನೆಗೆ ತಂದ ಮೇಲೆ ಯಾವಾಗಲೂ ಅಷ್ಟೇ ಅದನ್ನು ಸಾಲ್ಟ್ ವಾಟರ್ ಮತ್ತು ಬೇಕಿಂಗ್ ಪೌಡರ್ ವಾಟರಿಂದ ಕ್ಲೀನ್ ಮಾಡಿ ಆಮೇಲೆ ಯೂಸ್ ಮಾಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Till then, take care, bye.